ವಿಲನ್ ಆಗಿ ಬಹಳ ಅದ್ಭುತವಾಗಿ ಪಾತ್ರ ಮಾಡಿರ್ತಕ್ಕಂಥ ನಮ್ಮ ಬೂದಿಗೆರೆ ಗ್ರಾಮದ ಮಂಜುನಾಥ್ ಅವರು ಈ ದಿನ ನಮ್ಮ MP Girish ಅವರು ಅವರ ಒಂದು ಅಭಿಮಾನ ಬಳಗದಿಂದ ಈ ದಿನ ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಬಹಳ ಸರಳವಾಗಿ ಈ ದಿನ ನಮ್ಮ ಮಲ್ಲೇಪುರದಲ್ಲಿ ನಮ್ಮ MP Girish ಅವರ ಬಳಗದಿಂದ ಇಟ್ಕೊಂಡಿದ್ದಾರೆ. ನಮ್ಮ ತಾಲೂಕಿನವರಾದಂಥ ಮಂಜಣ್ಣನವರು ಈ ಒಂದು ಎಷ್ಟನೇ ಫಿಲಮ್ ಸರ್ ತಮ್ಮದು? ಎಷ್ಟು ಫಿಲಮ್ ಮಾಡಿದ್ರು ಇವತ್ತು?
ಇದೇ ಫಸ್ಟ್ ಮೂವಿ ಸರ್.
ಇದೇ ಫಸ್ಟ್ ಮೂವಿ ಮಾಡಿದ್ದಾರೆ. ಮುಂದೆ ಇವರು ಬಹಳ ಎತ್ತರವಾಗಿ ಬೆಳೀಲಿ, ನಮ್ಮ ತಾಲೂಕು ಕೀರ್ತಿ ರಾಷ್ಟ್ರ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಇದು ತೆಗಿಲಿ ಅಂತಕ್ಕಂಥ ನಮ್ಮೆಲ್ಲರ ಆಶೀರ್ವಾದದಿಂದ ಆಗಲಿ, ದೇವರು ಒಳ್ಳೇದ್ ಮಾಡ್ಲಿ. ನಮ್ಮ ತಾಲೂಕಿನಲ್ಲಿ ಇದುವರೆಗೂ ಯಾರು ಕೂಡ ಇಷ್ಟು ಮಾತ್ರ ಒಂದು ಧೈರ್ಯ ಮಾಡಿ ಮುಂದಕ್ಕೆ ಬಂದಿಲ್ಲ. ಬರ್ಲಿ, ಖಂಡಿತವಾಗಿ ದೇವರು ಅವ್ರಿಗೆ ಒಳ್ಳೇದ್ ಮಾಡ್ತಾರೆ. ಎಲ್ಲ ತರ ಭಗವಂತನು ಎಲ್ಲರೂ ನಮ್ಮೆಲ್ಲರ ಆಶೀರ್ವಾದ ಇರ್ತದೆ. ಈ ದಿನ ಇವನ್ನ ಕರೆಸಿ ನಮ್ಮ MP Girish ಅವರ ಬಳಗ ಏನ್ ಈ ದಿನ ಒಂದು ಅಭಿನಂದನೆ ಸಭೆ ಇಟ್ಕೊಂಡಿದ್ದಾರೆ. ದೇವರು ಅವ್ರಿಗಿನ್ನ ಆಯುಸ್ಸು ಆರೋಗ್ಯ ಇನ್ನೂ ಒಳ್ಳೆ ಈ ಒಂದು ಏನು ವಿಲನ್ ಪಾತ್ರ ಅಲ್ಲ, ಮುಂದೆ ಅವರು ಒಳ್ಳೆ ಸ್ಟಾರ್ ನಟರಾಗಿ ಏನಿಗೆಲ್ಲ ಒಳ್ಳೊಳ್ಳೆ ನಟರಿದ್ದಾರೆ ಆ ಥರ ಬೆಳೀಲಿ ಅನ್ನೋದು ಒಂದು ಇದರ ನಿಟ್ಟಿನಲ್ಲಿ ನಾವೆಲ್ಲ ಆಶೀರ್ವಾದ ಮಾಡ್ತಾ ಇದ್ದೀರಿ. ದೇವರು ಅವ್ರಿಗೆ ಒಳ್ಳೇದು ಮಾಡಲಿ ಅಂತೇಳಿ ಒಂದು ಮಾತಾಡೋ ಅವಕಾಶ ಮಾಡಿಕೊಟ್ಟಂತ ಈ ಒಂದು ಸಂದರ್ಭದಲ್ಲಿ ಇಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಗಿರೀಶ್ ಅವರೇ, ನಮ್ಮ ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರಾದಂಥ ಮಂಜಣ್ಣವರೇ, ನಲ್ಲೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಈಗ ನಾಗಮಣಿ ಮುನ್ರಾಜ್ ಅವರೇ, ಅದೇ ರೀತಿ ಅಭಿಮಾನ ಬಳಗದವರಾದಂಥ ನಮ್ಮ ಹೊಸಕೋಟೆ ಆನಂದ್ ಅವರೇ, ನಮ್ಮ ಜಗನ್ಕೋಟೆ ಕುಟ್ಟಿಯವರೇ, ನಮ್ಮ ಬೂದಿಗೆರೆ ಗ್ರಾಮದ ವೆಂಕಟೇಶ್ ಅವರೇ, ಸೀನಪ್ಪನವರೇ, ಹಾಗೂ ಎಲ್ಲ ಅಭಿಮಾನ ಬಳಗದವರು, ಎಲ್ಲ ಹುಡುಗರು, ಕೆಲವು ಹುಡುಗರು ಗೊತ್ತಿಲ್ಲ ಇರ್ಲಿ, ಎಲ್ಲ ಒಂದು ಅಭಿಮಾನದಿಂದ ಈ ದಿನ ನಮ್ಮ ಹುಡುಗರು, ನಮ್ಮ ಒಂದು ತಾಲೂಕಿನವರು, ನಮ್ಮ ತಾಲೂಕಿನ ಕೀರ್ತಿ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳೀಲಿ, ದೇವರು ಒಳ್ಳೇದು ಮಾಡಿ ಅವ್ರ ಮುಂದೆ ಚೆನ್ನಾಗಿ ಎಲ್ಲ ಇನ್ನೂ ಒಳ್ಳೊಳ್ಳೆ ಫಿಲ್ಮ್ಗಳಿಗೆ ಮುಂದಕ್ಕೆ ಬರಲಿ ಅಂತೇಳಿ ದೇವರು ಅವ್ರಿಗೆ ಒಳ್ಳೇದು ಮಾಡಲಿ ಅಂತೇಳಿ ನಿಮ್ಮೆಲ್ಲರ ಬಾಗಿ ಅವ್ರಿಗೆ ಆಶೀರ್ವಾದ ಮಾಡಿ.
ಏನು ಇವತ್ತಿನ ದಿನ ಈ ಮಲ್ಯಾಪುರ ಗ್ರಾಮದಲ್ಲಿ MPGS ಬಳಗ ಇವತ್ತು ನಮ್ಮ ಆತ್ಮೀಯರು ಸ್ನೇಹಿತರು ಆದಂತ ಮಂಜಣ್ಣನವರು, ನನ್ನ ಹೆಸರು ಮಂಜಣ್ಣವರೇ, ಅವ್ರ ಹೆಸರು ಮಂಜಣ್ಣನವರೇ, ನಾವು ಮಾಜಿ ತಾಲೂಕು ಸದಸ್ಯರು. ಹಾಗೆ ಇವತ್ತು ನಮ್ಮ ಪಕ್ಕದ ಗ್ರಾಮದ ಬೂದಿಗೆರೆ ಗ್ರಾಮದ ಒಬ್ಬ ಪಂಚಾಯತ್ ಮಟ್ಟದಲ್ಲಿ ಈ ತರ ಎತ್ತರವಾಗಿ ಬೆಳೀತಾ ಇದ್ದಾರೆ ಅಂತ ಎಲ್ಲರಿಗೂ ನಮ್ಗೆ ಸಂತೋಷದ ವಿಷಯ. ಏನು ಇವತ್ತು ಪಿಕ್ಚರ್ನಲ್ಲಿ ಇವತ್ತು ಒಬ್ಬ ನಿರ್ಮಾಪಕರಾಗಿ ಬೆಳೀಲಿ ಮುಂದೆ, ಹಾಗೆ ಇವತ್ತು ವಿಲನ್ ಪಾತ್ರ ಬರೆದಂತವ್ರು ಇವತ್ತು ಮುಂದೆ ಇನ್ನ ಹೆಚ್ಚಿನ ರೀತಿಯಲ್ಲಿ ಒಂದು ಅಭಿನಯ ಮಾಡಿ ತುಂಬಾ ಉತ್ತಮ ಹೆಸರು ಮಾಡ್ಲಿ. ಹಾಗೆ ಇವತ್ತು ಏನ್ ಇವತ್ತು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಪಕ್ಕದಲ್ಲಿ ಇವತ್ತು ನಮ್ಗೊಬ್ರು ವಿಲನ್ ಆಗಿದ್ದಾರೆ ಅಂತಂದ್ರೆ ಇವತ್ತು ಹೆಮ್ಮೆ ವಿಚಾರ ಒಂದು ಹೇಳ್ಬೇಕಂತಂದ್ರೆ ಇವತ್ತು ಪ್ರತಿಯೊಂದು ಇವತ್ತು ಇಲ್ಲಿ ಏನು ನಡೀತಾ ಇದೆ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಲುಪಿಬಿಡ್ತೈತೆ. ಹಾಗೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಬೆಳೀಲಿ. ಅವ್ರ ಫಿಲಮ್ ತುಂಬಾ ಜನ ನೋಡಿ ಎಲ್ಲಾರು ನಮ್ಮ ಸ್ನೇಹಿತ ಬಳಗೆಲ್ಲ ನೋಡಿ ಮೊದಲು ಅಭಿನಂದನೆ ಸಲ್ಲಿಸೋದೇ ನಾವು ಅಂತ ಹೇಳ್ತಾನೆ ಈ ಸಮಯದಲ್ಲಿ ಹೇಳ್ತಾ, ನಮ್ಮ ಈಜಣ್ಣನವರು ನಮ್ಮ ಅಣ್ಣವರು ಪ್ರಥಮ ತೆಗಿತಾರೆ ಅಂತ ಮೊದಲು ಹೇಳಿದ್ರು. ನಾನು ಇವತ್ತೇ ಅವ್ರನ್ನ ನೋಡಿದ್ದು ತುಂಬಾ ಸಂತೋಷದ ವಿಷಯ. ಅವರು ಇನ್ನ ಮುಂದಿನ ದಿನಗಳಲ್ಲಿ ಇನ್ನ ಎತ್ತರಕ್ಕೆ ಬೆಳೀಲಿ ಅಂತ ಹೇಳ್ತಾ ನಾನು ಆಶಯ ಮಾಡ್ತಾ ಇದ್ದೀನಿ. ನಮಸ್ಕಾರ.
ಆತ್ಮೀಯರೇ, ಬೂದಿಗೆರೆ ಗ್ರಾಮದ ನಮ್ಮ ಸ್ಥಳೀಯರು, ಆತ್ಮೀಯರು, ಸೋದರ ಸಮಾನರಾದಂಥ ಮಂಜಣ್ಣವರು ಹಲವು ಸಾಮಾಜಿಕ ಕೆಲಸಗಳನ್ನು ಮಾಡಿಕೊಂಡು, ವ್ಯಾಪಾರ ವ್ಯವಹಾರಗಳನ್ನ ಮಾಡಿಕೊಂಡು, ಉತ್ತಮ ಸ್ನೇಹ ಬಳಗಗಳನ್ನ ಪಡ್ಕೊಂಡು ತಮ್ಮ ಪಾಡಿಗೆ ತಾವು ಇದ್ದವರು. ಇದ್ದಕ್ಕಿದ್ದಂಗೆ ಸಿನಿಮಾ ಫೀಲ್ಡ್ಗೆ ಬರಬೇಕು ಅಂತ ಆಸೆ ಪಟ್ರು, ಅದೇ ಹುಡ್ಕೊಂಬಂತು. ಆದ್ರೆ ನಮಗಂತೂ ಹೆಮ್ಮೆ ವಿಚಾರ, ತಾಲೂಕಿನ ಪ್ರತಿಯೊಬ್ಬರಿಗೂ ಇದೊಂದು ಹೆಮ್ಮೆ. ಯಾಕಂದ್ರೆ ದೇವನಹಳ್ಳಿ ತಾಲೂಕಿನಲ್ಲಿ ಸಿನಿಮಾ ಇಂಡಸ್ಟ್ರಿ ಕೈ ಹಾಕಿದವರು ಕೆಲವರೇ.
ಅದು ಕೈ ಹಾಕದಲ್ಲಿ ಪ್ರಾರಂಭದಲ್ಲೇ ಹಲವಾರು ಅಡೆತಡೆಗಳಿಂದನೋ ಕಣ್ ತಪ್ಪಿಂದನೋ ಕೈ ತಪ್ಪಿಂದನೋ ಮಿಸ್ಟೇಕ್ ಆಗಿ ಅಲ್ಲೇ ಇದ್ದೋದ್ರು. ಆದ್ರೆ ಮಂಜಣ್ಣ ಅವ್ರು ಮಾಡಿರೋಂಥ ಸಿನಿಮಾ ಕೇಳೋಕೆ ಹೊಸದಾಗಿದ್ರು ಇದೊಂದು ಸಕ್ಸಸ್ ಆಗಿ ತಮಿಳು ಸಿನಿಮಾ ಇಂಡಸ್ಟ್ರಿಯಲ್ಲಿ ಸಕ್ಸಸ್ ಆಗಿ ಕನ್ನಡಕ್ಕೆ ತರ್ಜುಮೆ ಆಗಿ ಬರ್ತಾ ಇರೋದ್ರಿಂದ ಇದಕ್ಕೊಂದು ವ್ಯಾಲ್ಯೂ ಇರುತ್ತೆ. ಮತ್ತೆ ಇದರ ತಾರಾ ಬಳಗ ಆಗ್ಲಿ, ಪ್ರೊಡ್ಯೂಸ್ ಮಾಡಿರೋರಾಗ್ಲಿ, ಡೈರೆಕ್ಷನ್ ಮಾಡ್ತಾ ಇರೋರಾಗ್ಲಿ, ಪ್ರತಿಯೊಬ್ಬರು ಕೂಡ ರೆಪ್ಯೂಟೆಡ್ ಮತ್ತು ಅವರೇ ಆದಂತ ಸ್ಕಿಲ್ಡ್ ಪರ್ಸನ್ಸ್ ಆಗಿರೋದ್ರಿಂದ ಈ ಸಿನಿಮಾ ಬಗ್ಗೆ ಇನ್ನೊಂದಷ್ಟು ಉತ್ಸುಕತೆ ಜಾಸ್ತಿ ಆಗಿದೆ. ಹಾಗೇನೆ ಸಿನಿಮಾ ನಟ ಆಗ್ಬೇಕು ಅಂದಿದ ತಕ್ಷಣ ಕೇವಲ ಗ್ಲಾಮರ್ ಒಂದೇ ಅಲ್ಲ, ಆಕ್ಟಿಂಗ್ ಸ್ಕಿಲ್ಸ್ ಇರಬೇಕು, ಅಪ್ರೋಚ್ ಇರಬೇಕು, ಜನಗಳ ಮಧ್ಯೆ ಬೆರೆಯೋದಿರ್ಬೇಕು ಅನ್ನೋದನ್ನ ತೋರ್ಸ್ಕೊಡ್ಬಹುದು ಮಂಜಣ್ಣ ಅವರು ಈ ಸಿನಿಮಾದಲ್ಲಿ ಅಂತ ನಾನು ಭಾವಿಸ್ತೀನಿ. ಅವರ ಸ್ನೇಹ, ಪ್ರೀತಿ, ಜನಗಳ ಮಧ್ಯೆ ಅವರು ಬಳಸ್ಕೊಂಡಿರೋ ರೀತಿ ನೀತಿಯಿಂದನೇ ಈ ಸಿನಿಮಾ 50% ಈಗಾಗಲೇ ಜನಗಳಿಗೆ ತಲುಪಿದೆ. ಇನ್ನು 50% ಥಿಯೇಟರ್ಗೆ ಹೋಗ್ತಾ ಇದ್ದಂಗೆನೆ ತಲುಪಿ ಸಿನಿಮಾ ಸಕ್ಸಸ್ ಆಗೋದ್ರಲ್ಲಿ ಯಾವುದೇ ಅನುಮಾನ ಆಗ್ಲಿ, ಯಾವುದೇ ಗೊಂದಲ ಆಗ್ಲಿ ಇಲ್ಲ ಅಂತ ನಾನಂತೂ ಭಾವಿಸ್ತೀನಿ. ಹಾಗೇನೆ ಮುಂದಿನ ದಿನಗಳಲ್ಲಿ ಸಿನಿಮಾ ರಂಗದಲ್ಲಿ ಇವ್ರು ಯಾವ ಫೀಲ್ಡ್ಗೆ ಹೋದ್ರು ರೂಲ್ ಮಾಡಿದ್ದಾರೆ, ನಾವು ಕಣ್ಣಲ್ಲಿ ನೋಡಿದ್ದೀವಿ. ಯಾವುದೇ ಒಂದು ಬಿಸ್ನೆಸ್ಗೆ ಹೋಗ್ಲಿ, ಏನೇ ಒಂದು ಕೆಲಸ ಮಾಡ್ಲಿ, ಏನೇ ಒಂದು ಸಮಾಜ ಸೇವೆ ಮಾಡ್ಲಿ, ಯಾವುದೇ ಒಂದು ಸಂಘಟನೆಗೆ ಹೋಗ್ಲಿ, ಎಲ್ಲೋದ್ರೂ ಅವ್ರದೇ ಆದ ಒಂದು ಸ್ಥಾನಮಾನವನ್ನ, ಜನಗಳ ಪ್ರೀತಿ ವಿಶ್ವಾಸನ ಗಳಿಸ್ಕೊಂಡು ಮುಂದೆ ಗಟ್ಟಿಯಾಗಿ ನಿಂತು ಬಂದಿದ್ದಾರೆ. ಧೈರ್ಯಂ ಸರ್ವತ್ರ ಸಾಧನಂ ಅನ್ನೋ ತರ ಅವರ ಧೈರ್ಯ ಸಿನಿಮಾ ಇಂಡಸ್ಟ್ರಿ ಕಡೆ ಬಂದಿದೆ. ಈ ಸಿನಿಮಾ ಇಂಡಸ್ಟ್ರಿಯಲ್ಲಿ ರಾಜ್ಯದ ಖ್ಯಾತ ನಟರು ಆಗ್ಬೇಕು, ಖ್ಯಾತ ನಿರ್ಮಾಪಕರು ಆಗ್ಬೇಕು. ಸಿನಿಮಾ ಇಂಡಸ್ಟ್ರಿಯಲ್ಲಿ ದೇವನಹಳ್ಳಿ ತಾಲೂಕಿನ ಹುಡುಗರನ್ನ ಕೈ ಹಿಡಿದು ಬೆಳೆಸುವಂತ ದೊಡ್ಡ ನಾಯಕ ಆಗ್ಬೇಕು ಅಂತ ನಾವಂತೂ ಬಯಸ್ತೀವಿ ಸರ್. Thank you. ನಿಮಗೂ ನಿಮ್ ಸಿನಿಮಾ ಒಳ್ಳೇದಾಗ್ಲಿ. ನಾವೆಲ್ಲ ಸಿನಿಮಾ ಪ್ರೋತ್ಸಾಹ ಮಾಡ್ತಿದ್ ಜೊತೆ ಎಲ್ಲ ಹುಡುಗರ್ನು ಸಿನಿಮಾ ಥಿಯೇಟರ್ಗೂ ಕರ್ಕೊಂಡ್ ಬರ್ತೀವಿ. ಈ ಸಿನಿಮಾ ಪರವಾಗಿ ಎಲ್ಲಾ ಕೆಲಸವನ್ನು ಪ್ರಚಾರ ಸೋಷಿಯಲ್ ಮೀಡಿಯಾದಲ್ಲೂ ಮಾಡ್ತೀವಿ. ನೀವು ಸಕ್ಸಸ್ ಆಗ್ಬೇಕು, ನಿಮ್ ಸಕ್ಸಸ್ ಅಲ್ಲಿ ನಮ್ ಸಕ್ಸಸ್ ಕಾಣ್ತೀವಿ ಅಂತ ಹೇಳಿ ತಮ್ಗೆ thanks ಹೇಳ್ತೀನಿ ಸರ್.
ಜೈ ಶ್ರೀರಾಮ್, ಜೈ ಭೀಮ್, ಜೈ ಭುವನೇಶ್ವರಿ ತಾಯಿ. ನನ್ನ ಹೆಸರು ಮಂಜುನಾಥ್ ಗೌಡ ಅಂತ. ನಾನು ಯಾವ ಲೋಕಲ್ ಅಂತಂದ್ರೆ ದೇವನಹಳ್ಳಿ, ಕರ್ನಾಟಕದಲ್ಲಿ ಯಾವ ಭಾಗದಲ್ಲಿ ಹೋದ್ರು ನಾನು ಅದೇ ಲೋಕಲ್ ಅಂತ ನಾನು ಎಲ್ಲಾ ಕಡೆ ಜೀವನ ಮಾಡಿದೀನಿ. ತಮಿಳ್ನಾಡಲ್ಲಿ ಹೋದ್ರೂ ಅಷ್ಟೇ, ಆಂಧ್ರದಲ್ಲಿ ಹೋದ್ರೂ ಅಷ್ಟೇ, ನಾನು ಗುಜರಾತ್, ಮಹಾರಾಷ್ಟ್ರ, ನಮ್ ದೇಶ ಪೂರ್ತಿ ಸ್ನೇಹಿತರನ್ನ ಮಾಡ್ಕೊಂಡಿದ್ದೀನಿ. ಸಣ್ಣ ವಯಸ್ಸಿಂದ ನನ್ನ ಸಂಪಾದನೆ ಅಂದ್ರೆ ಸ್ನೇಹನೇ. ನಮ್ ತಂದೆ ತಾಯಿ ನಮ್ ಚಿಕ್ಕ ವಯಸ್ಸಿಂದ ಚೆನ್ನಾಗಿ ಸಾಕಿದ್ದಾರೆ, ನಮ್ಗೇನು ಕಡಿಮೆ ಮಾಡಿಲ್ಲ. ನ್ಯಾಯ, ಸತ್ಯ, ಧರ್ಮ ಇದನ್ನ ದಾರಿನ ಬಿಟ್ಟು ಯಾವತ್ತೂ ಬೇರೆ ದಾರಿಗೆ ಹೋಗ್ಬಾರ್ದು ಅಂತ ಹೇಳ್ಕೊಟ್ಟಿದ್ದಾರೆ. ಅದನ್ನೇ ಪಾಲನೆ ಮಾಡ್ಕೊಂಡ್ ಬಂದಿದ್ದೀರಿ. ನಾನು ಸಣ್ಣ ವಯಸ್ಸಿಂದ ನನ್ನ ಜಾತಿ ಭೇದ ಭಾವ ಅನ್ನೋದು ಯಾವತ್ತೂ ಇಲ್ಲ. ನನ್ನ ತಾಯಿ ಭಾಷೆ ಕನ್ನಡ, ನನ್ನ ಕನ್ನಡ ತಾಯಿಗೋಸ್ಕರ ನನ್ನ ಪ್ರತಿ ನುಡಿ, ನನ್ನ ಪ್ರತಿ ಅಂಗಾಂಗ, ಪ್ರತಿ ನನ್ನ ಜೀವನ ನಾಡಿ ನಾನು ಉಸಿರಾಟ ಎಲ್ಲ ಕೊಟ್ಟಿರೋ ಆ ತಾಯಿ ಭಿಕ್ಷೆ, ಆ ತಾಯಿ ಸೇವೆ ಕೊನೆ ಉಸಿರ ತನಕ ಮಾಡ್ತೀನಿ. ಮತ್ತೆ ಇವತ್ತು ನೋಡ್ರಿ, ನನ್ನ ಅಣ್ಣ ತಮ್ಮಂದ್ರು, ನಮ್ಮ ಅಣ್ಣ ಗಿರೀಶ್ ಅಣ್ಣ ಇರ್ಬೋದು, ನಮ್ಮೆಲ್ಲ ಹಿರಿಯರು, ಪ್ರತಿಯೊಬ್ಬರು ಅಣ್ಣ ತಮ್ಮಂದ್ರು ಏನು ಅವ್ರ ಮನ್ಸಲ್ಲಿ ಯಾವುದೇ ರೀತಿಯಾದ ಏನು ಯೋಚನೆಗಳು ಮಾಡ್ದಿರಾ, ಇಲ್ಲ ನಮ್ಮವ್ರನ್ನ ಕರ್ಸ್ಬೇಕು, ನನ್ನ ತಮ್ಮನೊಬ್ಬನ ಕರ್ಸ್ಬೇಕು, ಅವನಿಗೊಂದು ಸನ್ಮಾನ ಮಾಡಿ ಒಂದು ಈ ಪಿಕ್ಚರ್ಗೆ ಆತನಿಗೆ ಆಶೀರ್ವಾದ ಮಾಡ್ಬೇಕು ಅಂತ ಪ್ರತಿಯೊಂದು ಜಾಗದಲ್ಲೂ ಅಣ್ಣ ತಮ್ಮಂದ್ರು ವಾಲಂಟಿಯರ್ ಕರ್ದಿ ಅವರೇ ಕರ್ದಿ ಎಲ್ಲ ಮಾಡ್ತಾ ಇದ್ದಾರೆ. ನನಗೆ ಪೋಸ್ಟರ್ಸು ಅಷ್ಟೇ, ಪ್ರತಿಯೊಂದು ಸ್ನೇಹಿತರು ಅವರೇ ಹೊಡೆದು ಅವ್ರವ್ರ ತಾಲೂಕುಗಳಾಗ ಅವ್ರವರೇ ಹಂಚ್ತಾ ಇದ್ದಾರೆ ಎಲ್ಲಾ ಕಡೆ. ನೋಡಿ ಮೀಡಿಯಾದವ್ರು ಏನು ಕೇಳಕ್ ಹೋಗಿಲ್ಲ, ಮೀಡಿಯಾದವರೇ ಪ್ರತಿಯೊಬ್ಬರು ಅವರೇ ತಿಳ್ಕೊಂಡು ಅವರೇ ಬಂದು ವಾಲಂಟಿಯರ್ ನನ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಿಮ್ಮಂತವ್ರು ಇರ್ಬೇಕು ಫಿಲಿಂ ಫೀಲ್ಡ್ ಅಲ್ಲಿ ಅಂತ ಹೇಳ್ತಾ ಇದ್ದಾರೆ. ನಂಗೆ ತುಂಬಾ ಸಂತೋಷ ಆಗುತ್ತೆ. ನಾನು ಚಿಕ್ಕ ವಯಸ್ಸಿಂದ ಒಂದು ಒಳ್ಳೆ ಸ್ಪೋರ್ಟ್ಸ್ ಮ್ಯಾನು, ನಾನು ಅಥ್ಲೆಟಿಕ್ ರನ್ನರು, ಕರ್ನಾಟಕ ಸ್ಟೇಟ್ ಅಲ್ಲಿ ಚಾಂಪಿಯನ್ ಆಗಿದ್ದೆ, ಮತ್ತೆ ನ್ಯಾಷನಲ್ ಸ್ವಿಮ್ಮರ್ ಆಗಿದ್ದೆ, ಮತ್ತೆ 11 ವರ್ಷದಿಂದ ನಾನು ರೈಫಲ್ ಶೂಟರ್, ಪ್ರೆಸೆಂಟ್ ಶೂಟರ್ ನಾನು. ಇವಾಗ ಮೊನ್ನೆ ಮ್ಯಾಚ್ ಗೋವಾದಲ್ಲಿ ಮ್ಯಾಚ್ ಇತ್ತು, ಹೋಗ್ ಬಂದೆ, ಸೋತ್ ಬಂದೆ. ಸಂತೋಷ ಆಗುತ್ತೆ, ಬಟ್ ಗೆದ್ಮೇಲೆ ಸೋಲ್ಬೇಕಲ್ಲ, ಸೋತ್ಮೇಲೆ ಗೆದ್ದೇ ಗೆಲ್ತೀನಿ ಅನ್ನೋ ಒಂದ್ ನಂಬಿಕೆಯಿಂದ ಇನ್ನ ಚೆನ್ನಾಗಿ ನಾವು ಪಾರ್ಟಿಸಿಪೇಟ್ ಮಾಡ್ತೀವಿ. ನಾನು ಮ್ಯಾಕ್ಸಿಮಮ್ ಸ್ಪೋರ್ಟ್ಸ್ ಅಲ್ಲೇ ಇರ್ತೀನಿ ನಾನು. ಮತ್ತೆ ಹಾರ್ಸ್ ಸ್ಟಡ್ ಮಾಡಿದೀನಿ, ಕುದುರೆಗಳು ಮಾಡ್ಕೊಂಡಿದೀನಿ, ಒಂದು 10-15 ಕುದುರೆಗಳಿದಾವೆ. ಮರಿಗಳೆಲ್ಲ ಬ್ರೀಡ್ ಮಾಡಿ ನಮ್ ದೇಶದ ತಳಿಗಳನ್ನ ಮಾಡ್ಕೊಂಡಿದೀನಿ, ಮಾರ್ವಾಡಿ ತಳಿ ಅಂತ. ಈ ಪ್ರಪಂಚಕ್ಕೆ ನಮ್ ದೇಶದ ತಳಿ, ನಮ್ ದೇಶದ ಶಕ್ತಿ ಏನಂತ ತೋರ್ಸ್ಬೇಕು ಅಂತ. ಮತ್ತೆ ಈ ಕನ್ನಡ ತಾಯಿ ಮಗು ಪ್ರತಿಯೊಂದು ನಮ್ಮಲ್ಲಿ ನೀವು ಕೊಟ್ಟಂತ ವಿದ್ಯೆ, ಸಣ್ಣ ಮಗುವಿಂದ ನನ್ಗೇನೇನ್ ಕಲ್ಸಿದೀರ ನೀವು, ಇದನ್ನೆಲ್ಲ ನಾನು ಈ ಪ್ರಪಂಚಕ್ಕೆ ತೋರಿಸ್ಬೇಕು. ಒಂದು ಸ್ನೇಹಿತರ ಜೊತೆ ಬೆಳೆದು, ಒಂದು ಸ್ನೇಹಿತರೋಸ್ಕರ ಇರುವಂತ ವ್ಯಕ್ತಿ, ಒಂದು ಸ್ನೇಹಿತರ ಸಹಾಯದಿಂದ ಎಷ್ಟು ಮೇಲಕ್ಕೆ ನಾವು ಬೆಳಿಬೇಕು ಅನ್ನೋದು ಇವತ್ತು ನನ್ನ ಸ್ನೇಹಿತರೆ ತೋರಿಸ್ತಾ ಇದ್ದಾರೆ. ನನ್ಗೆ ಆ ಸ್ನೇಹಿತರ ಆಶೀರ್ವಾದ ಕೊನೆ ತನಕ ಇರ್ಲಿ. ನಾನು ಯಾವತ್ತೂ ನನ್ಗೆ ಮಾಡಿದಂತ ಸಹಾಯ ನನ್ಗೆ ಪ್ರತಿ ಕ್ಷಣ ನನ್ ನೆನಪಿರುತ್ತೆ. ನೆನಪಿರೋ ತನಕ, ಈ ಜೀವನದ ತನಕ ನಿಮ್ಮೆಲ್ಲರ ಸೇವೆ ಮಾಡ್ತೀನಿ. ಆಮೇಲೆ ಹೇಳಿದ್ರು ನಮ್ಮ ತಾಲೂಕು ಹುಡುಗರನ್ನ ಮೇಲ್ಕೆತ್ಬೇಕು ಅಂತ. ನಮ್ಮ ತಾಲೂಕು ಹುಡುಗರೆಲ್ಲ ಯಾರಾದ್ರೂ ಇರ್ಬೋದು, ಅವರಲ್ಲಿರೋಂಥ ಕಲೆ ನಮ್ಗೆ ಭಗವಂತನ ಆಶೀರ್ವಾದ ಕೊಟ್ರೆ ಅದನ್ನ ನಾನು ಈ ಪ್ರಪಂಚಕ್ಕೆ ತೋರ್ಸೇ ತೋರಿಸ್ತೀನಿ. ಪ್ರತಿಯೊಬ್ರು ನನ್ನ ಜೊತೆ ಇರ್ಲಿ, ಯಾರೇ ಇದ್ರು ನಾನು ಈ ಪ್ರಪಂಚಕ್ಕೆ ತೋರ್ಸ್ಬೇಕಂತಿರೋದು. ನಾನು ಕರ್ನಾಟಕ, ಬೇರೆ ತಮಿಳ್ನಾಡು, ತೆಲುಗು, ಆಂಧ್ರ ಆ ಥರ ಎಲ್ಲ ಏನಿಲ್ಲ. ನಮ್ಮ ಕರ್ನಾಟಕದಲ್ಲಿ ಇರೋಂಥ ವಿದ್ಯೆ ನಮ್ಮ ಕರ್ನಾಟಕ ಇದು ಕರುಣನ ನಾಡು, ಕರುಣಾಮಯ ನಾಡು ಇದು. ಯಾಕಂದ್ರೆ ಪ್ರತಿಯೊಬ್ಬರಲ್ಲಿ ಕರುಣೆ ಇದೆ. ಇಲ್ಲಿ ಯಾರಾದ್ರೂ ಬಂದು ನೋಡಿದ್ರೆ ಇದೆಲ್ಲ ಅಡ್ರೆಸ್ ಅಂತಂದ್ರೆ ಅವ್ರ ಮನೆಗೆ ಕರ್ಕೊಂಡು ಹೋಗಿ ಬಿಡಂತ ಜನ ನಾವು. ಬಟ್ ಬೇರೆ ಕಡೆ ಎಲ್ಲ ನಾವು ಸುಮಾರು ಕಡೆ ನೋಡಿದೀರಿ, ಅಲ್ಲಿ ಅಡ್ರೆಸ್ ಕೇಳಿದ್ರೆ ಗೊತ್ತಿಲ್ಲ ಅಂತ ಹೇಳ್ತಾರೆ ಹೊರತು ಯಾರು ನಮ್ಗೆ ಸಹಾಯ ಮಾಡುವಂತವ್ರಿಲ್ಲ. ಸಹಾಯ ಮಾಡೋದಕ್ಕ, ದಾನ ಮಾಡೋದಕ್ಕ ಈ ಪ್ರಪಂಚದಲ್ಲೇ ಪ್ರಸಿದ್ಧಿಯಾದ ಜಾಗ ಅಂದ್ರೆ ನಮ್ಮ ಕನ್ನಡ ತಾಯಿ, ನಮ್ಮ ಕನ್ನಡ ಭಾಷೆ, ನಮ್ಮ ಕನ್ನಡ ಜನ, ನಮ್ಮ ಕನ್ನಡ ನೆಲ. ಅದಕ್ಕೋಸ್ಕರನೇ ದಯವಿಟ್ಟು ಈ ಕರ್ನಾಟಕ ಫಿಲಿಂ ಇಂಡಸ್ಟ್ರಿ ಪ್ರತಿಯೊಂದನ್ನ ನೀವೆಲ್ಲರೂ ಪ್ರೋತ್ಸಾಹ ನೀಡಿ ಬೆಳೆಸ್ಬೇಕು, ಈ ಕಂದನ್ನ ಹರಿಸ್ಬೇಕು ಅಂತ ಕೇಳ್ಕೊಂಡು ನನ್ಗೆ ಇವತ್ತೆಲ್ಲ ಮಾಡುವಂಥದ್ದು, ಇವತ್ತೆಲ್ಲ ನೀವು ಮಾಡುವಂತ ಆಶೀರ್ವಾದ ನನಗೆ ಇನ್ನ ಶಕ್ತಿ ಕೊಡುತ್ತೆ. ನಾನು ಇನ್ನ ಮುಂದಕ್ಕೆ ಬಂದೇ ಬರ್ತೀನಿ. ನೀವ್ ಹೇಳಿದ ಮಾತು ಏನೈತೆ ಆ ಪ್ರತಿಯೊಂದು ನಿಮ್ಮ ಆಶೀರ್ವಾದದಿಂದ ನೆರವೇರ್ಲಿ ಅಂತ ಯಾವತ್ತೂ ಸದಾ ನಾನು ತಾಯಿನ, ನನ್ನ ತಂದೆನ ಪ್ರತಿಯೊಬ್ಬರನ್ನ ಕೇಳ್ಕೊಂತೀನಿ. ನಿಮ್ಮ ಆಶೀರ್ವಾದ ಯಾವಾಗಲೂ ನನ್ನ ಮೇಲೆ ಇರ್ಲಿ. Thank you. ಇದೇ ಸೆಪ್ಟೆಂಬರ್ 20ನೇ ತಾರೀಕು, ಕೇವಲ ಇನ್ನೊಂದ್ 2-3 ದಿವಸ ಇದೆ. ದಯವಿಟ್ಟು ನೋಡಿ, ಕರ್ಕಿ ನಾನು BA LLB ಅಂತ ಇದು ಒಂದು ರಾಷ್ಟ್ರ ಪ್ರಶಸ್ತಿ ಪಡೆದಂತ ಸಿನಿಮಾ ತಮಿಳಲ್ಲಿ. ಅದ್ರನ್ನ ಒಂದು ಟಾಪೆಸ್ಟ್, ಇಂಡಿಯಾ ಟಾಪೆಸ್ಟ್ ಡೈರೆಕ್ಟರ್, ಒಳ್ಳೆ ಲೆಜೆಂಡ್ ಡೈರೆಕ್ಟರ್, ಇಂಡಿಯಾದಲ್ಲೇ ಟಾಪ್ 10 ಡೈರೆಕ್ಟರ್ ಅಲ್ಲಿ ಒಬ್ರು ಅಂತ ಹೇಳಿದ್ರೆ ಸುಳ್ಳಾಗಲ್ಲ. ಅಂತ ದೇವರಂತ ವ್ಯಕ್ತಿ. ಆ ಗುರುಗಳ ಅಂಡರಲ್ಲಿ ನಾನು ಕೆಲಸ ಮಾಡಿದೀನಿ. ಆ ಗುರುಗಳ ಅಂಡರಲ್ಲಿ ತುಂಬಾ ಜನ ಕೆಲಸ ಮಾಡಿದ್ದಾರೆ. ರಜನಿಕಾಂತ್ ಇರ್ಬೋದು, ಕಮಲ್ ಹಾಸನ್ ಇರ್ಬೋದು, ಅಜಿತ್ ಇರ್ಬೋದು, ವಿಜಯಕಾಂತ್ ಇರ್ಬೋದು, ಪ್ರಭುದೇವ ಇರ್ಬೋದು, ಈ ತರ ತುಂಬಾ ದೊಡ್ಡ ದೊಡ್ಡ ನಟರು ನಟಿಯರು ಎಲ್ಲ ಅಪ್ಪನ ಕೆಳಗಡೆ ಕೆಲಸ ಮಾಡಿದ್ದಾರೆ. ಎಲ್ಲ ಬ್ಲಾಕ್ ಬಸ್ಟರ್ಸ್ ಮೂವೀಸ್ ನ ಕೊಟ್ಟಿದ್ದಾರೆ. ಇದು ಫಸ್ಟ್ ಫಿಲಿಮು ನಮ್ ಕನ್ನಡ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಮಾಡ್ಬೇಕು ಅನ್ನೋ ಆಸೆನ ಅವರು ಮಾಡ್ಕೊಂಡು, ಒಂದ್ ಒಳ್ಳೆ ಕಲ್ಪನೆ ಮಾಡ್ಕೊಂಡು, ಇದನ್ನ ಒಂದು ಇಂಟರ್ನ್ಯಾಷನಲ್ ಲೆವೆಲ್ಗೆ ತಗೊಂಡೋಗ್ಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಮಾಡ್ಕೊಂಡು ಇದನ್ನ ಮಾಡಿದ್ದಾರೆ. ಇದರಲ್ಲಿ ನಾನು ನೆಗೆಟಿವ್ ರೋಲ್ ಮಾಡಿದ್ದೀನಿ, ವಿಲನ್ ರೋಲ್. ದಯವಿಟ್ಟು ನಾನೇನಾದ್ರೂ ಅಲ್ಲಿ ತಪ್ಪಾಗಿ ನಡ್ಕೊಳೋದು ಅದು ಇದು ಏನಾದ್ರೂ ತಪ್ಪಾಗಿತ್ತಂದ್ರೆ ದಯವಿಟ್ಟು ಕ್ಷಮಿಸ್ಬೇಕು. ಅಲ್ಲಿ ನಮ್ ಗುರುಗಳು ಏನ್ ಹೇಳ್ಕೊಟ್ಟಿದ್ದಾರೋ ಆ ಪಾತ್ರ ನಾನು ಅಭಿನಯಿಸಿದೀನಿ. ಯಾರೂನು ಏನು ಮನ್ಸಲ್ಲಿ ಮಾಡ್ಕೊಂಡಿಲ್ಲ, ನನ್ಗೆ ಆಶೀರ್ವಾದ ಮಾಡ್ಬೇಕು. ಫಿಲಿಂ ನೋಡಿದಾಗ ಪ್ರತಿ ಕ್ಷಣನೂ ಪ್ರತಿ ಫ್ಯಾಮಿಲಿನ, ನಮ್ ಸ್ನೇಹಿತರನ್ನ ಎಲ್ಲಾರನ್ನೂ ಕರ್ಕೊಂಡ್ಬಂದು ಥಿಯೇಟರ್ ಅಲ್ಲೇ ಮೂವಿ ನೋಡ್ಬೇಕು ಅಂತ, ನಮ್ ಕನ್ನಡ ಫಿಲಿಂ ಇಂಡಸ್ಟ್ರಿ ಬೆಳಗ್ಸ್ಬೇಕು, ಬೆಳಗ್ಬೇಕು ಅಂತ ಕೇಳ್ಕೊಂಡು ನನ್ನ ಮಾತುಗಳನ್ನ ಮುಗಿಸ್ತೀನಿ sir. Thank you sir.